ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ನಾಗರಾಜ ಶಾಸ್ತ್ರಿ ಅಂತ. ಶ್ರೀ ಕ್ಷೇತ್ರ bhadrakali ಸಮೇತವಾಗಿ ಶಿವ ನೆಲೆಸಿರುವಂಥ ಒಂದು ಪುಣ್ಯಕ್ಷೇತ್ರ. ಈ ಕ್ಷೇತ್ರದ ಬಹಳಷ್ಟು ವಿಚಾರವನ್ನ, ಬಹಳಷ್ಟು ಇರುವಂಥ ಶಕ್ತಿಯನ್ನ ಕೆಲವು ವಿಡಿಯೋಗಳಲ್ಲಿ ನಾನು ತಿಳಿಸ್ಕೊಟ್ಟಿದ್ದೀನಿ. ಇವತ್ತಿನ ವಿಚಾರ ತುಂಬಾ ಕ್ಷೇತ್ರಕ್ಕೆ ಬಂದು ಕೇಳುವಂಥವರು ಕೇಳುವಂಥ ಪ್ರಶ್ನೆ, ಗುರುಗಳೇ ನಾವೆಷ್ಟೇ ದುಡಿತೀವಿ, ನಾವೆಷ್ಟೇ ಸಂಪಾದನೆ ಮಾಡ್ತೀವಿ, ನಮ್ಮ ಮನೇಲಿ ನಾವು ಒಂದು ರೂಪಾಯಿ ನಾವು ಎತ್ತಿಡಕ್ಕಾಗ್ತಾ ಇಲ್ಲ, ನಮ್ಮ ಜೀವನದಲ್ಲಿ ಏನು ನಾವು ಸಾಧನೆ ಮಾಡಕ್ ಆಗ್ತಾ ಇಲ್ಲ, ಕೈ ತುಂಬ ಬರುತ್ತದೆ ಹೋಗುತ್ತೆ ಆಚೆ, ಮನೆ ಮಕ್ಕಳೆಲ್ಲ ದುಡಿತೀವಿ, ನಮಗೇನು ಒಂದು ರೂಪಾಯಿ ಉಳಿತಾ ಇಲ್ಲ. ನಾವು ಒಂದು ಸೈಟ್ ತಗೊಂಬ ಅನ್ಕೊಂತೀವಿ, ಅದಾಗೋದಿಲ್ಲ. ಒಂದು ಕಾರ್ ತಗೊಂಬ ಅನ್ಕೊಂತೀವಿ, ಅದಾಗಲ್ಲ. ಅಟ್ಲೀಸ್ಟ್ ಒಂದು ಗಾಡಿ ತಗೊಂಬಂತೀವಿ, ಅದು ಆಗಲ್ಲ. ಏನು ಮಾಡಿದ್ರು ನಮ್ಗೇನು ಒಂದು ರೂಪಾಯಿ ಕೂಡಿಟ್ಟಕ್ಕಾಗ್ತಾ ಇಲ್ಲ ಗುರುಗಳೇ, ಏನ್ ಇದಕ್ಕೆ ಪರಿಹಾರ ಅಂತ ತುಂಬಾ ಜನ ಈ ಕ್ಷೇತ್ರದಲ್ಲಿ ಕೇಳುವಂತ ಪ್ರಶ್ನೆ. ಯಾಕಂದ್ರೆ ಲಕ್ಷ್ಮಿ ಒಂದು ಅನುಗ್ರಹ ಇದ್ದಾಗ ಎಲ್ಲ ಕೆಲಸನೂ ಆಗುತ್ತೆ. ಲಕ್ಷ್ಮಿ ಒಂದು ಕೃಪಾ ಕಟಾಕ್ಷ ಸದಾ ನಮ್ಮ ಮೇಲೆ ಇರ್ಬೇಕಂದ್ರೆ ನಾವೇನು ಮನೆಯಲ್ಲಿ ಮಾಡಬೇಕು, ಏನು ಆಚರಣೆಯನ್ನ ಮನೆಯಲ್ಲಿ ನಾವು ಮಾಡಿದ್ರೆ ಲಕ್ಷ್ಮಿಯ ಒಂದು ಕೃಪೆ ಮತ್ತೆ ಅವರ ಒಂದು ಅನುಗ್ರಹದಿಂದ ನಮ್ಮಲ್ಲಿರುವ ದರಿದ್ರವನ್ನು ಹೋಗಲಾಡಿಸುವಂತ ವಿಚಾರವಾದ್ರೂ ಏನು ಅಂತ ಪ್ರಶ್ನೆಗೆ ಉತ್ತರ ಹೇಳ್ತೀನಿ ಕೇಳಿ. ಸಾಕಷ್ಟು ಜನ ಮಾಡುವಂತ ತಪ್ಪುಗಳು ಮನೆಯಲ್ಲಿ ತುಂಬಾ ಮಾಡ್ತೀರಾ. ಬೆಳಗ್ಗೆ ಹೇಳೋದು, ಕೆಲವೆಲ್ಲ ನಾವು ತಿದ್ಕಮಕ್ ಮನೆಯಲ್ಲಿ ಬೆಳಗ್ಗೆ ಎದ್ದಿದ ತಕ್ಷಣ ಮಕ್ಕಳ ಮೇಲೆ ಜಗಳ ಮಾಡೋದು, ರವ ರವ ಅನ್ನೋದು, ಗಂಡ ಹೆಂಡತಿ ಜಗಳ ಮಾಡೋದು. ಬೆಳಗ್ಗೆ ಎದ್ದ ತಕ್ಷಣ ರವ ರವ ಅನ್ನೋದು, ಒಂದು ಕಾಫಿ ವಿಚಾರಕ್ಕೆ ರವ ಅನ್ನೋದು, ಒಂದು ಊಟದ ವಿಚಾರಕ್ಕೆ. ಫಸ್ಟ್ ಇದನ್ನ ಕಂಟ್ರೋಲ್ ಮಾಡಿ. ಬೆಳಗ್ಗೆ ಎದ್ದಿದ ತಕ್ಷಣ ಸೌಮ್ಯವಾಗಿರ್ಬೇಕು ಮನೆ, ಶಾಂತವಾಗಿರ್ಬೇಕಂದ್ರೆ ಬೆಳಗಿನ ವಿಚಾರದಲ್ಲಿ ದೇವಾನ ದೇವತೆಗಳು ಸಂಚಾರ ವೇಳೆ ಅಂತಂದ್ರೆ ಬೆಳಗ್ಗೆ ಬ್ರಾಹ್ಮಣ ಮುಹೂರ್ತದಲ್ಲಿ ಭಗವಂತನ ಒಂದು ವಿಚಾರ, ಆ ಸೂರ್ಯ ಉದಯಾಗ ಉದಯಾದ ಮೇಲೆ ದೇವಾನ ದೇವತೆಗಳ ಸಂಚಾರ ಮನೆಯಲ್ಲಿ ಅತಿ ಹೆಚ್ಚಾಗಿ ಶಾಂತವಾಗಿದ್ದಾಗ ದೇವನ ದೇವತೆಗಳು ಮನೆಗೆ ಬರ್ತಾರಂತೆ. ಬಂದು ಯಾವಾಗ ಜಗಳ ಮಾಡ್ತಿದ್ರೆ ಅಯ್ಯೋ ಇವ್ರ ಮನೆಗೆ ನಾವು ಇರ್ಲೇಬಾರ್ದು ಅಂತ ಓಡೇ ಬಿಡ್ತಾರಂತೆ. ಸಣ್ಣ ವಿಚಾರಕ್ಕೆ ಜಗಳ ಆಡೋದು, ಸುಮ್ ಸುಮ್ನೆ ವಿಚಾರಕ್ಕೆ ಜಗಳ ಆಡೋದು, ಯಾವತ್ತೂ ಆ ತಪ್ಪುಗಳು ಮಾಡಬೇಡಿ ಮನೆಯಲ್ಲಿ. ನೀವು ಬೆಳಗ್ಗೆ ಎದ್ದೇಳಿ, ಬೆಳಗ್ಗೆ ಎದ್ದಿದ ತಕ್ಷಣ ಸ್ನಾನ ಮಾಡಿ, ಆಗಿಲ್ಲಂದ್ರೆ ಮುಖ ತೊಳ್ಕೊಳ್ಳಿ. ಮುಖ ತೊಳ್ಕೊಂಡಿದ ತಕ್ಷಣ ಒಂದ್ ಸ್ವಲ್ಪ ಪಚ್ಚಕರ್ಪೂರ ನೀರಲ್ಲಿ ಹಾಕಿ, ಸ್ವಲ್ಪ ಉಪ್ಪು ನೀರಲ್ಲಿ ಹಾಕಿ ಹಾಕ್ಬಿಟ್ಟು ಪ್ರತಿನಿತ್ಯ ಮಾಡಿ ಇದನ್ನ. ಉಪ್ಪು ಸ್ವಲ್ಪ ನೀರಲ್ಲಿ ಹಾಕಿ, ಪಚ್ಚಕರ್ಪೂರ ಸ್ವಲ್ಪ ನೀರಲ್ಲಿ ಹಾಕಿ ಮನೆಯೆಲ್ಲ ಕ್ಲೀನಾಗಿ ಒರೆಸಿ. ಮನೆಯೆಲ್ಲ ಕ್ಲೀನಾಗಿ ಒರೆಸಾದ ಮೇಲೆ ನೀವು ಸ್ನಾನ ಮಾಡ್ಕೊಳ್ಳಿ. ಸ್ನಾನ ಮಾಡ್ಕೊಂಡು ದೇವರ ಕೋಣೆ ಇದ್ರೆ ಅಥವಾ ಫೋಟೋ ಇಟ್ಟು ಪೂಜೆ ಮಾಡ್ತಾ ಇದ್ರೆ, ಅಥವಾ ನೀವೆಲ್ಲಾದ್ರೂ ಒಂದು ಕಡೆ ದೇವರ ಕೋಣೆ ಇಟ್ಟಿದ್ರೆ ಅಲ್ಲಿ ಶ್ರದ್ಧೆ ಭಕ್ತಿಯಿಂದ ಪೂಜೆಯನ್ನು ಮಾಡಿ.
ಪೂಜೆ ಮಾಡಿದ ನಂತರ ಭಗವಂತ ನಿಮ್ಮ ಕೈಲಾದಷ್ಟು ಒಂದಿಷ್ಟು ನೈವೇದ್ಯನ ಕೊಡಿ. ಬೆಲ್ಲ ಆಗ್ಲಿ, ಇಲ್ಲ ಸಕ್ಕರೆ ಆಗ್ಲಿ, ಇಲ್ಲ ಬಾಳೆಹಣ್ಣಾಗ್ಲಿ, ಇಲ್ಲ ಏನಾದ್ರೂ ಆಗಲಿ ಒಂದು ಸ್ವಲ್ಪ ನೈವೇದ್ಯ ಕೊಡಿ. ಮನೆಯಲ್ಲಿ ಚೆಂದಾಗಿ ಧೂಪವನ್ನು ಕೊಡಿ. ಏನ್ ಧೂಪ ಅಂತಂದ್ರೆ ಗುಗ್ಗಳ ಸಾಂಬ್ರಾಣಿ ಅಂತ ಬರುತ್ತೆ, ಗುಗ್ಗಳ ಅಂತ ಸಾಂಬ್ರಾಣಿ ಬರುತ್ತೆ, ಅದನ್ನ ತಂದು ಚೆಂದಾಗಿ ಧೂಪ ಕೊಡಿ. ಮತ್ತೆ ನಮ್ಮ ಮನೆಯಲ್ಲಿ ಲಕ್ಷ್ಮಿ ಯಾವಾಗೂ ಸದಾಕಾಲ ಶಾಂತವಾಗಿ ನೆಲೆಗೊಳ್ಬೇಕು, ಧನ ಪ್ರಾಪ್ತಿ ಆಗ್ಬೇಕಂತಂದ್ರೆ ಶುಕ್ರವಾರ ಅಂದ್ರೆ ಬೆಳಗ್ಗೆ ಸೂರ್ಯ ಉದಯ ಆಗಿದ್ದಕ್ಕೆ ಮುಂಚೆನೆ ಶುಕ್ರವಾರ ಏನು ನಾವು ಕೆಲಸ ಮಾಡ್ಬೇಕು ಮನೆಯಲ್ಲಿ? ಒಂದು ಮೂರು ಗಂಟೆಗೆ ಎದ್ದೇಳಿ, ಬೆಳಗಿನ ಜಾವ ಮೂರು ಗಂಟೆಗೆ ಎದ್ದು ಒಂದು ಆರು ಗಂಟೆಯ ಒಳಗೆ ಒಂದು ಚೌಕ್ಲಿ ಮಾಡ್ಕೊಳ್ಳಿ. ಆರು ಗಂಟೆ ಒಳಗೆ ಪೂಜೆ ಮುಗಿದಿರ್ಬೇಕು ನಿಮ್ಮದು. ಒಂದು ಮೂರು ಗಂಟೆಗೆ ಎದ್ದು ಕ್ಲೀನಾಗಿ ಹೇಳದ್ನಲ್ಲ, ಪಚ್ಚಕರ್ಪೂರ ಉಪ್ಪಾಕಿ ಮನೆ ಒರೆಸಿ, ಮನೆ ಒರೆಸಿದ ನಂತರ ಒಂದು ಹಳದಿ ಬಟ್ಟೆ ಇದ್ರಲ್ಲ ಮನೆಯಲ್ಲಿ, ಅಲ್ಲಿ ಹಳದಿ ಸೀರೆ ಇದ್ರನ್ನ ತೊಟ್ಕೊಳ್ಳಿ. ಹೆಣ್ಮಕ್ಳು ಮಾಡೋ ಕೆಲಸ ಇದು. ಹಳದಿ ಬಟ್ಟೆಯನ್ನು ತೊಟ್ಕೊಂಡು ದೇವ್ರ ಕೋಣೆಯಲ್ಲಿ ಕೂತ್ಕೊಂಡು ಅವತ್ತು ನಿಮ್ಮ ಅಡುಗೆ ಮನೆಯಲ್ಲಿರುವಂಥ ಸಾಮಗ್ರಿಗಳನ್ನ ತಗೊಂಬನ್ನಿ. ಏನಂದ್ರೆ ಏಲಕ್ಕಿ, ಲವಂಗ, ಪಚ್ಚಕರ್ಪೂರ, ಮತ್ತೆ ಬಿಳಿ ಗುಲ್ಗಂಜಿ, ಕೆಂಪು ಗುಲ್ಗಂಜಿ. ಎಷ್ಟೆಷ್ಟು ಹೇಳ್ತೀನಿ ಅಂದ್ರೆ ಯಾಲಕ್ಕಿ ಒಂಬತ್ತು ಎಂಟು, ಲವಂಗ ಎಂಟು, ಬಿಳಿ ಗುಲ್ಗಂಜಿ ಎಂಟು, ಮತ್ತೆ ಪಚ್ಚಕರ್ಪೂರ ಒಂದೆರಡು ಪೀಸು, ಇದೆಲ್ಲ ಹಾಕಿ ಒಂದು ಕೆಂಪು ಬಟ್ಟೆ, ಕೆಂಪು ಬಟ್ಟೆಯಲ್ಲಿ ಇಷ್ಟನ್ನು ಹಾಕಿ ಐದು ರೂಪಾಯಿ ಕಾಯಿನೋ ಐದು ರೂಪಾಯಿ ಕಾಯಿನೋ ಒಂದು ಒಂದು ರೂಪಾಯಿ ಕಾಯಿನ ಹಾಕಿ ಒಟ್ಟು ಆರು ರೂಪಾಯಿ ಇಡ್ರಿ. ಹಳದಿ ಬಟ್ಟೆಯಲ್ಲಿ ಹಾಕ್ಬಿಟ್ಟು ಕಟ್ಟಿ ಒಂದು ಗಂಟು ಹಾಕಿ ಕಟ್ಬಿಟ್ಟು ಮತ್ತೆ ಒಂದು ಕೊಬ್ಬರಿ ಬಟ್ಲು ತಗೊಳ್ಳಿ. ಕೊಬ್ಬರಿ ಬಟ್ಲಲ್ಲಿ ಸ್ವಲ್ಪ ಉಪ್ಪು, ಉಪ್ಪು ಹಾಕಿದ್ಮೇಲೆ ಸ್ವಲ್ಪ ಅರಿಶಿನ ಕುಂಕುಮ, ಒಂದು ಸ್ವಲ್ಪ ಪಚ್ಚಕರ್ಪೂರ, ಪಚ್ಚಕರ್ಪೂರ ಹಾಕಾದ್ಮೇಲೆ ಆರು ರೂಪಾಯಿ ಕಾಯಿನ ಅದ್ರಲ್ಲಿ ಹಾಕಿ ಹಾಕ್ಬಿಟ್ಟು ಒಂದು ಕೆಂಪು ಬಟ್ಟೆಯಲ್ಲಿ ಅದನ್ನು ಕಟ್ಟಿ, ಯಾವುದನ್ನ ಒಣಕೊಬ್ಬರಿ, ಉಪ್ಪು, ಒಂದು ಪಚ್ಚಕರ್ಪೂರ ಅದ್ರಲ್ಲಿ ಹಾಕಿ ಸ್ವಲ್ಪ ಅರಿಶಿನ ಕುಂಕುಮ ಹಾಕಿ ಆರು ರೂಪಾಯಿ ಕಾಯಿನ ಹಾಕಿ ಅದನ್ನು ಕೆಂಪು ಬಟ್ಟೆಯಲ್ಲಿ ಕಟ್ಟಿ ಇಟ್ಕೊಳ್ಳಿ. ಎರಡೂನು ಯಾವುದು ಹಳದಿ ಬಟ್ಟೆಯಲ್ಲಿ ಕಟ್ಟಿರ್ತೀರಲ್ಲ, ಲವಂಗ ಎಂಟು ಒಂಬತ್ತು, ಪಚ್ಚಕರ್ಪೂರ ಐದು ರೂಪಾಯಿ ಕಾಯಿನು, ಒಂಬತ್ತು ಬಿಳಿ ಗುಲ್ಗಂಜಿ, ಒಂಬತ್ತು ಕೆಂಪು ಗುಲ್ಗಂಜಿ, ಆರು ರೂಪಾಯಿ ಕಾಯಿನ ಹಾಕಿ ಇದನ್ನು ಸಪ್ರೇಟಾಗಿ ಕಟ್ಕೊಳ್ಳಿ, ಇದನ್ನು ಸಪ್ರೇಟಾಗಿ ಕಟ್ಕೊಳ್ಳಿ. ಕಟ್ಬಿಟ್ಟು ನಿಮ್ಮ ಮನೇಲಿ ಲಕ್ಷ್ಮೀ ಫೋಟೋ ಇಲ್ಲ ಅಂದ್ರೆ ಒಂದು ಆ ಅರ್ಶಿಣದಲ್ಲಿ ಒಂದು ಚಿಕ್ಕದಾಗಿ ಪಿಳ್ಳಾರಿ ತರ ಮಾಡ್ಕೊಳ್ಳಿ. ಮಾಡ್ಕೊಂಡು ಅದ್ರ ಮುಂದೆ ಇಟ್ಟು ಇವೆರಡು ಇಟ್ಟು ಪೂಜೆ ಮಾಡಿ. ಆದಷ್ಟು ಪೂರ್ವಕಥ ಉತ್ತರಕ್ಕೆ ಮುಖ ಮಾಡಿ ಕೂತ್ಕೊಳ್ಳಿ. ಕೆಳಗಡೆ ಚಾಪೆ ಇದ್ರೆ ಹಾಕೊಳ್ಳಿ. ಪೂಜೆ ಮಾಡಿ ಪೂಜೆ ಮಾಡಿ ಮನೆಯಲ್ಲಿ ಧೂಪ ಅಂದ್ರೆ ನಿಮ್ಮ ಮನೇಲಿರುವಂಥ ಧೂಪನೇ ಹಾಕಿ, ಸಾಂಬ್ರಾಣಿ ಆಗ್ಲಿ ಏನೋ ಒಂದು ಅಲ್ಲಿ ಹಾಕಿ, ಆ ಇದಕ್ಕೆಲ್ಲ ಪೂಜೆ ಮಾಡಿ ಕರ್ಪೂರ ಬೆಳಗ್ಗೆ ನೈವೇದ್ಯ ಮಾಡಿ ಏಲಡಿಕೆ ಬಾಳೆಹಣ್ಣು ಇಟ್ಟು ಇವೆಲ್ಲ ಕ್ಲೀನಾಗಿ ಪೂಜೆ ಮಾಡಿ ಲಕ್ಷ್ಮಿಗೂ ಮಂತ್ರ ಗೊತ್ತಿದ್ರೆ ಹೇಳ್ಕೊಳ್ಳಿ, ಇಲ್ಲ ಮಹಾಲಕ್ಷ್ಮಿ ಅಂತ ಹೇಳ್ಕೊಳ್ಳಿ.
ಸಂಕಲ್ಪ ಮಾಡ್ಕೊಳ್ಳಿ. ಸಂಕಲ್ಪ ಏನಂತಂದ್ರೆ, ನಮ್ಮ ಮನೇಲಿರುವಂತ ದರಿದ್ರವನ್ನ ಹೋಗಲಾಡಿಸು ತಾಯಿ, ನಾವು ಮಾಡುವಂತ ಸಂಪಾದನೆಯಲ್ಲಿ ನಮಗೆ ಉಳಿತಾಯವನ್ನು ಮಾಡಿಕೊಡು, ನಮಗೆ ಅಭಿವೃದ್ಧಿ ಮಾಡಿಕೊಡು, ನಾವೇನು ಐಶ್ವರ್ಯ ಕೇಳ್ತಾ ಇಲ್ಲ, ನಾವಿರೋದ್ರಲ್ಲಿ ಸುಖ ಶಾಂತಿಯನ್ನು ಕೊಡು ಅಂತೇಳಿ ಅಮ್ಮನ ಸಂಕಲ್ಪ ಮಾಡ್ಕೊಳ್ಳಿ. ಸಂಕಲ್ಪ ಆದ ನಂತರ ಸೂರ್ಯ ಉದಯ ಆಗೋದಕ್ಕೆ ಮುಂಚೆನೆ ಈ ಕೆಲಸ ನೀವು ಮಾಡ್ಬೇಕು. ಅದಾದ್ಮೇಲೆ ಕಟ್ಟಿರ್ತಾರಲ್ಲ ಕೊಬ್ಬರಿ ಬಟ್ಲು, ಉಪ್ಪು ಕೊಬ್ಬರಿ ಬಟ್ಲು ತಗೊಂಡೋಗಿ ಬಾಗಿಲ ಮುಂದೆ ತಗಲಾಕಿ, ಬಾಗಿಲಿಂದ ಒಳಗಡೆ, ಬಾಗಿಲ ಒಳಗಡೆ ತಗಲಾಕಿ ಬಾಗಿಲ ಹತ್ರ ಇದ್ರನ್ನ ನೀವು ಹಣ ಇಡುವಂತ ಕಾ ಜಾಗದಲ್ಲಿ ಈ ಕಟ್ಟಿದ್ರೆಲ್ಲ ಹಳದಿ ಬಟ್ಟೆಯಲ್ಲಿ ಹಣ ಇಡೋ ಜಾಗದಲ್ಲಿ ಬೀರಲ್ಲಿ ತಗೊಂಡೋಗಿ ಇಡಿ. ಇಟ್ಟಾದ ನಂತರ ಮನೆಯಲ್ಲಿ ಒಂದು ಕಡೆಯಿಂದ ಸಾಂಬ್ರಾಣಿ ಹಾಕಿ ಅದರಲ್ಲಿ ಸ್ವಲ್ಪ ಹಸುವಿನ ತುಪ್ಪ ಆ ಸಾಂಬ್ರಾಣಿಗೆ ಸ್ವಲ್ಪ ಹಾಕಿ, ಹಸುವಿನ ತುಪ್ಪ ಒಂದು ಸ್ವಲ್ಪ ಅರಿಶಿಣ ಅದನ್ನ ಸಾಂಬ್ರಾಣಿ ಮೇಲೆ ಹಾಕಿ, ಅದರ ಮೇಲೆ ಸ್ವಲ್ಪ ಸಾಂಬ್ರಾಣಿ ಹಾಕಿ, ಅದ್ರ ಮೇಲೆ ಸ್ವಲ್ಪ ತುಪ್ಪ ಅರ್ಶಿಣ ಅರ್ಶಿಣ ಹಾಕ್ಬಿಟ್ಟು ಮನೆ ಕ್ಲೀನಾಗಿ ಮೂಲೆ ಮೂಲೆಗೂ ಅರ್ಶಿಣ ಅದು ಧೂಪವನ್ನು ಚೆಂದಾಗಿ ಕೊಡಿ. ಕೊಟ್ಟಾದ ನಂತರ ಸಂಜೆ ಸಂಜೆ ಏನಾಗುತ್ತೆ ಅಂದ್ರೆ ಹಸು ಕರು ಬರೋ ಟೈಮಲ್ಲಿ ತಗೊಂಡೋಗಿ, ಹಸು ಇದ್ರೆ ಮನೆಯಲ್ಲಿ, ಅಕಸ್ಮಾತ್ ಪಕ್ಕದ ಮನೆಯಲ್ಲಿ ಹಸು ಇದ್ರೆ ಅಲ್ಲೋಗಿ ಗೋಮಾತೆಗೆ ಪೂಜೆ ಮಾಡಿ, ಗೋಮಾತೆಗೆ ಪೂಜೆ ಮಾಡಿ ಬೆಲ್ಲ ಅಕ್ಕಿ ಕೊಡಿ, ಬಾಳೆಹಣ್ಣು ಕೊಡಿ, ಮತ್ತೆ ಒಂದು ಬ್ಲೌಸ್ ಪೀಸ್ ಕೊಟ್ಟು ಅದು ಗೋಮಾತೆಗೆ ಪೂಜೆ ಮಾಡ್ಕೊಂಬನ್ನಿ. ಮತ್ತೆ ಈ ಮಾಡಿರುವಂತ ಅರ್ಶಿಣದಿಂದ ಮಾಡಿರ್ತಾರಲ್ಲ ಪಿಳ್ಳಾರಿ, ಅದನ್ನ ತಗೊಂಡೋಗಿ, ಇಲ್ಲ ನೀರಿದ್ರೆ ನೀರೆಲ್ಲ ಬಿಟ್ಟು ಬಿಡಿ, ಇಲ್ಲಾಂದ್ರೆ ನಿಮ್ಮ ಮನೆಯಲ್ಲಿ ಒಂದು ಬಕೆಟ್ ಇದ್ದು ಅದ್ರಲ್ಲಿ ಬಿಟ್ಟು ಒಂದು ಹಸು ಗಿಡ ಮೇಲೆ ಬಿಟ್ಟು ಬಿಡಿ. ಇದನ್ನ ಮೂರು ಶುಕ್ರವಾರ ಮಾಡಿ ನಿಮ್ಮ ಮನೆಯಲ್ಲಿರುವಂಥ ಕಷ್ಟಗಳು ಪರಿಹಾರ ಆಗಿ ಲಕ್ಷ್ಮಿಯ ಒಂದು ಕೃಪಾ ಕಟಾಕ್ಷ ಸದಾಕಾಲ ನಿಮ್ಮ ಮನೆ ಮೇಲೆ ಇರ್ತದೆ. ಮತ್ತೆ ನಿಮ್ಮ ಮನೇಲಿ ಶಾಂತಿ ಶಾಂತಿ ನೆಲೆಗೊಳ್ತದೆ, ನಿಮ್ಗ ಜಗಳನು ದೂರ ಆಗ್ತದೆ, ಗಂಡ ಹೆಂಡತಿ ಸುಧಾ ಸದಾಕಾಲ ಸಂತೋಷ ಸುಖ ಶಾಂತಿ ಎಲ್ಲ ಸಿಗ್ತದೆ, ಮಕ್ಕಳಿಂದನೂ ಆ ಸುಖ ಸಿಗ್ತದೆ, ಎಲ್ಲಾ ತರದಲ್ಲೂ ಅನುಕೂಲ ಆಗುತ್ತೆ. ಇದು ಖಚಿತವಾಗಿ ಮಾಡಿ ಮೂರು ವಾರದಲ್ಲಿ ನಿಮ್ಗೆ ಪಕ್ಕ ರಿಸಲ್ಟ್ ಸಿಗುತ್ತೆ. ಇದನ್ನು ಮಿಸ್ ಮಾಡ್ದಿರಾ ಕ್ಲೀನಾಗಿ ಒಂದ್ಸಲಿ ಅಲ್ಲ ಎರಡು ಸಲ ವಿಡಿಯೋ ನೋಡಿ ನಿಧಾನವಾಗಿ ಕೆಲಸವನ್ನು ಮಾಡಿ ಅದರ ಆಗುವಂತ ರಿಸಲ್ಟ್ ಅನ್ನ ಈ ವಿಡಿಯೋ ಮುಖಾಂತರವಾಗಿ ಕಮೆಂಟ್ ಅನ್ನು ಕೊಡಿ ಅಂತ ಹೇಳ್ತಾ ಪ್ರಾರ್ಥನೆಯನ್ನು ಮಾಡೋಣ. ಸರ್ವೇ ಜನ ಸುಖಿನೋ ಭವಂತು.